Hello everyone, welcome back my channel. ಇವತ್ತು ಬೆಳಿಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆನೇ ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ನಾನು, ಅಮ್ಮ, ನಮ್ಮ ಆಂಟಿ, ನನ್ನ ತಂಗಿ ಎಲ್ಲರೂ ರಾಮನಾಥ್ಪುರಕ್ಕೆ ಹೋಗೋಣ ಅಂತ ರೆಡಿಯಾಗಿ ಹೊರಟಿದ್ದೀವಿ. ಇವಾಗ ಟೈಮ್ 7 ಗಂಟೆ. 7:30ಗೆ ಬಸ್ ಬರುತ್ತೆ ನಮ್ಮೂರಲ್ಲಿ. 7:30 ಬಸ್ಗೆ ಹೋಗೋಣ ಅಂತ ರೆಡಿಯಾಗಿ ವೆಯ್ಟ್ ಮಾಡ್ತಿದ್ದೀವಿ. ಇನ್ನೂ ಬಸ್ ಬಂದಿಲ್ಲ. ನನ್ನ ತಂಗಿ ಮತ್ತು ಆಂಟಿ ಬೆಟ್ಟದಪುರಕ್ಕೆ ಬರ್ತಾರೆ. ನಾವು ಬೆಟ್ಟದಪುರಕ್ಕೆ ಹೋಗಿ ಅಲ್ಲಿಂದನೇ ಹೋಗ್ತೀವಿ. ಅವರಿಗೆ ಬೆಟ್ಟದಪುರ ಹತ್ರ ಗೈಸ್, ಅದಕ್ಕೇ ಬೆಟ್ಟದಪುರಕ್ಕೆ ಬನ್ನಿ, ಅಲ್ಲಿಂದ ಒಟ್ಟಿಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಇವಾಗ ಹುಣಸೂರಿಗೆ ಬಂದ್ವಿ ಗೈಸ್. ಇಲ್ಲಿಂದ ಬೆಟ್ಟದಪುರ ಬಸ್ ಸಿಗುತ್ತಾ ಏನೋ ಕೇಳಬೇಕು. ಸಿಗಲಿಲ್ಲ ಅಂದರೆ ಪಿರಿಯಾಪಟ್ಟಣ ಹೋಗಿ ಅಲ್ಲಿಂದ ಬೆಟ್ಟದಪುರಕ್ಕೆ ಹೋಗಬೇಕು. ಹುಣಸೂರಲ್ಲಿ ಕೇಳಿದ್ವಿ ಗೈಸ್, ಬೆಟ್ಟದಪುರ ಬಸ್ಸು 9 ಗಂಟೆಗೆ ಅಂತ ಹೇಳಿದ್ರು. ಸರಿ, ಪಿರಿಯಾಪಟ್ಟಣಕ್ಕೆ ಹೋಗೇನೆ ಹೋಗೋಣ ಅಂದ್ಕೊಂಡು, ಆದರೆ ಅಲ್ಲಿ ಪಿರಿಯಾಪಟ್ಟಣ ಬಸ್ಸು ಬಂದಿರಲಿಲ್ಲ, ಇನ್ನೂ ಯಾವುದೂ ಇರಲಿಲ್ಲ. ಅದಕ್ಕೆ ಅಮ್ಮ ಪೂಜೆ ಸಾಮಾನು ಇಲ್ಲೇ ತಗೊಳ್ಳೋಣ ಅಂತ ಅಂದರು. ಸರಿ ಆಯಿತು, ಓಪನ್ ಇರುತ್ತಾ ನೋಡೋಣ ಅಂತ ಪೂಜೆ ಸಾಮಾನು ತಗೊಬರೋಕೆ ಹೋದ್ವಿ. ಪೂಜೆ ಸಾಮಾನೆಲ್ಲ ತಗೊಂಡು ಸ್ಟ್ಯಾಂಡಿಗೆ ಬಂದ್ವಿ. ಬಂದ್ರೂ ಸ್ಟ್ಯಾಂಡಲ್ಲಿ ಪಿರಿಯಾಪಟ್ಟಣ ಬಸ್ ಇನ್ನೂ ಬಂದಿರಲಿಲ್ಲ ಗೈಸ್. ನಮ್ಗೆ ಇಲ್ಲೇ 8 ಗಂಟೆ ಆಗೋಗಿತ್ತು ಆವಾಗಲೇ, 8:15. ಪಿರಿಯಾಪಟ್ಟಣ ಬಸ್ ಆಮೇಲೆ ಬಂತು. ಪಿರಿಯಾಪಟ್ಟಣಕ್ಕೆ ಹೋದ್ವಿ. ಅಲ್ಲಿ ಬೆಟ್ಟದಪುರ ಬಸ್ ಇರಲಿಲ್ಲ ಗೈಸ್. ಎಲ್ಲ ಕಡೆಯೂ ಟೈಮಿಂಗ್ಸ್ ಬಸ್ ಆಗಿರೋದ್ರಿಂದ. ಆಮೇಲೆ ನನ್ನ ಫ್ರೆಂಡ್ ಸಿಕ್ತಾ, ಅವನ ಹತ್ರ ಮಾತಾಡಿಕೊಂಡು ಬೆಟ್ಟದಪುರ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಬೆಟ್ಟದಪುರ ಬಸ್ಸು ಬರಲೇ ಇಲ್ಲ. 9 ಗಂಟೆ 9:15 ಆಗಿತ್ತು ಆಗಲೇ. ಟೈಮಿಂಗ್ಸ್ ಇರೋದ್ರಿಂದ 9:30, 10 ಗಂಟೆನೇ ಆಗೋಯ್ತು ಬೆಟ್ಟದಪುರ ಬಸ್ ಬರೋದು. ಆಮೇಲೆ ಬಂತು, ಬೆಟ್ಟದಪುರ ಹೋಗ್ದು. ಅಷ್ಟರಲ್ಲಿ ನನ್ನ ತಂಗಿ ಮತ್ತು ಆಂಟಿ ಬಂದು ವೆಯ್ಟ್ ಮಾಡ್ತಾಯಿದ್ರು. ರಾಮನಾಥಪುರ ಬಸ್ ಇರಲಿಲ್ಲ ಗೈಸ್. ಆಮೇಲೆ ರಾಮನಾಥಪುರ ಬಸ್ ಬಂತು, ಹತ್ಕೊಂಡು ಹೋದ್ವಿ ದೇವಸ್ಥಾನದ ಹತ್ರ. ಫಸ್ಟು ದೇವಸ್ಥಾನದ ಹತ್ರ ಹೋದ್ಮೇಲೆ ಹೊಳೆಲಿ ಸ್ನಾನ ಮಾಡೋಕ್ಕೆ ಅಂತ ಹೋದ್ವಿ. ಸ್ನಾನ ಮಾಡಿಬಿಟ್ಟೆ ಪೂಜೆ ಮಾಡಬೇಕಂತೆ, ಇಲ್ಲಾಂದರೆ ಸಲ್ಲಲ್ವಂತೆ. ಅದು ಆ ದೇವಸ್ಥಾನದ ಪ್ರತೀತಿಯಾಗಿರೋದ್ರಿಂದ ನಾವು ಸ್ನಾನ ಮಾಡೋಕ್ಕೇ ಪ್ರಿಪೇರ್ ಆಗಿ ಹೋಗಿದ್ವಿ. ಅದಕ್ಕೆ ಹೊಳೆ ಹತ್ರ ಹೋದ್ವಿ ಎಲ್ರೂ. ತುಂಬ ಜನ ಬಂದು ಆಗಲೇ ಸ್ನಾನ ಎಲ್ಲ ಮಾಡ್ತಾಯಿದ್ರು. ನಾವೆಲ್ಲರೂ ದೇವಸ್ಥಾನ ತಲುಪೋ ಅಷ್ಟರಲ್ಲಿ ಗೈಸ್ ಆಲ್ಮೋಸ್ಟ್ 10:30, 11 ಗಂಟೆನೇ ಆಗೋಯ್ತು ಟೈಮು. ಬಟ್ 11 ಗಂಟೆ ಆದ್ರೂ ಅಲ್ಲಿ ಬಿಸಿಲೇ ಬಂದಿರಲಿಲ್ಲ. ಹೊಳೆ ಸ್ನಾನ ಬೇರೆ ಮಾಡಬೇಕಿತ್ತು, ಬಟ್ ಬಿಸಿಲಿರಲಿಲ್ಲ. ಹೆಂಗಪ್ಪ ಮಾಡೋದು ಅಂತ ಅಂದ್ಕೊಂಡ್ವಿ. ಆದರೂ ವಿಧಿ ಇಲ್ಲ, ಮಾಡಲೇಬೇಕು ಅಂತ ಎಲ್ಲರೂ ಸ್ನಾನ ಮಾಡಿ ರೆಡಿ ಆದ್ವಿ. ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಅಲ್ಲೇ ಹೊಳೆ ಪೂಜೆ ಮಾಡಬೇಕಿತ್ತು. ಹೊಳೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋದ್ವಿ ದರ್ಶನ ಮಾಡೋಕ್ಕೆ.
ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ ಗೈಸ್. ಅಲ್ಲಿ ಒಳಗಡೆ ವೀಡಿಯೋ ಫೋಟೋ ಏನೋ ಅಲೋ ಇರಲಿಲ್ಲ, ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹೊರಗಡೆನೆ ದೇವಸ್ಥಾನದ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ದರ್ಶನ ಏನು ತುಂಬ ಲೇಟ್ ಆಗಲಿಲ್ಲ ಗೈಸ್, ರಶ್ ಇರಲಿಲ್ಲ ಅಷ್ಟು, ದರ್ಶನ ಚೆನ್ನಾಗಾಯ್ತು. ಹತ್ರ ಬಂದ್ವಿ, ಪೂಜೆ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತಗೊಂಡು ಇನ್ನು ಸುಮಾರು ದೇವಸ್ಥಾನಗಳಿದೆ ಇಲ್ಲಿ ಅಕ್ಕಪಕ್ಕ, ಆ ದೇವಸ್ಥಾನಗಳನ್ನ ನೋಡೋಕೆ ಹೋಗ್ತಿದ್ದೀವಿ. ನೆಕ್ಸ್ಟು ಪಟ್ಟಾಭಿರಾಮ ದೇವಸ್ಥಾನ ಅಂತ ಇತ್ತು ಗೈಸ್, ಅಲ್ಲಿಗೆ ಹೋದ್ವಿ. ಯಾವ ದೇವಸ್ಥಾನದಲ್ಲೂ ನಮಗೆ ಅಷ್ಟೇನು ರಶ್ ಇರಲಿಲ್ಲ, ದರ್ಶನ ತುಂಬ ಚೆನ್ನಾಗೇ ಆಯಿತು. ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡೋಕೆ ಅಲೋ ಇರಲಿಲ್ಲ, ಅದಕ್ಕೆ ಅಷ್ಟು ಮಾಡಿಲ್ಲ. ಆದರೂ ಸ್ವಲ್ಪ ಸ್ವಲ್ಪ ಒಳಗಡೆ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಚೆನ್ನಾಗಾಯಿತು ಗೈಸ್. ಅಲ್ಲೇ ಪ್ರದಕ್ಷಿಣೆ ಹಾಕಿ ಒಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂತ ಕೂತಿದ್ವಿ. ಅಲ್ಲಿ ಪ್ಲೇಸ್ ಚೆನ್ನಾಗಿತ್ತು. ಹಿಂದೆ ಫೋಟೋಸ್ ಎಲ್ಲ ಇತ್ತು, ರಾಮ ಸೀತೆದು ಚೆನ್ನಾಗಿತ್ತು ಅಂತ ಅದೆಲ್ಲ ವೀಡಿಯೋ ಮಾಡಿಕೊಂಡು ಒಂದು ಕ್ಲಿಪ್ಪಿಗೆ ತಗೊಂಡು ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟು ಅಗಸ್ತ್ಯೇಶ್ವರ ದೇವಸ್ಥಾನ ಅಂತ ಇತ್ತು ಗೈಸ್, ಅಲ್ಲಿಗೆ ಹೋದ್ವಿ. ಅಲ್ಲಿನೂ ದರ್ಶನ ಬೇಗನೆ ಆಯಿತು. ಬಟ್ ಒಳಗಡೆ ಫೋನ್ ಏನು ಕ್ಯಾಮ್ರಾ ಅಲೋ ಇರಲಿಲ್ಲ, ಹಂಗಾಗಿ ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಚೆನೇ ಕ್ಲಿಪ್ಪಿಂಗ್ ತೊಗೊಂಡು ಬಂದ್ವಿ. ಅದಾದಮೇಲೆ ನಾವು ಕೆಳಗಡೆ ಒಳಗೆ ಸ್ನಾನ ಮಾಡೋಕ್ಕೆ ಹೋಗಿದ್ವಲ್ಲ, ಅದೇ ದಾರಿಲಿ ಅರಳಿಕಟ್ಟೆ ಇದೆ ಗೈಸ್. ಅರಳಿಕಟ್ಟೆ ಮತ್ತು ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇತ್ತು. ಅರಳಿಕಟ್ಟೆಗೆ ಹೋಗ್ತಾ ಇದ್ದೀವಿ ನೆಕ್ಸ್ಟು.
ಎಲ್ಲರೂ ಹಾಲು ಅಭಿಷೇಕ ಮಾಡಿ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡ್ತಾಯಿದ್ರು. ನಾವು ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ, ಅಲ್ಲಿ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ, ಅದ್ರ ಎದುರುಗಡೆನೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಅಲ್ಲಿ ಹೋಗಿ ದರ್ಶನ ಮಾಡಿ ಪೂಜೆ ಮಾಡಿ ಅಲ್ಲಿಂದ ಹೊರಟ್ವಿ. ಇಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನಗಳೆಲ್ಲ ಆಯಿತು ಗೈಸ್. ಇನ್ನು ಕೆಳಗಡೆ ಒಂದು ದೇವಸ್ಥಾನ ಇದೆಯಂತೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿ ತಾತ ಜವನ ಮಾರ್ತಾಯಿದ್ರು. ಈ ಥರ ಜಾತ್ರೆಗಳಲ್ಲಿ ಜವನ ಸ್ಪೆಷಲ್ಲು. ನಾವು ಚಿಕ್ಕವರಿದ್ದಾಗ ತುಂಬ ತಗೋತಿದ್ವಿ ಜವನನ. ಜವನ ತಗೊಂಡು ಅದು ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ಗೊತ್ತಿರುತ್ತೆ ಎಲ್ರಿಗೂ, ಜವನ ಕೇಳೇ ಇರ್ತೀರ. ಜವನ ತಗೊಂಡು ಅಲ್ಲಿಂದ ಕೆಳಗಡೆ ಇನ್ನೊಂದು ದೇವಸ್ಥಾನ ಇದೆ ಅಂತ ಅಂದರು, ಅಲ್ಲಿಗೆ ಹೋದ್ವಿ ಎಲ್ಲ. ಇಲ್ಲೆಲ್ಲ ದರ್ಶನ ಮಾಡೋ ಅಷ್ಟರಲ್ಲಿ ಗೈಸ್ ಹತ್ತತ್ರ 1:30 2 ಗಂಟೆ ಆಗೋಯ್ತು. ನಾವು ಬೆಳಿಗ್ಗೆನೇ ಬೇಗ ಬಂದಿರೋದ್ರಿಂದ ತಿಂಡಿ ಮಾಡ್ಕೊಂಡು ಬಂದಿರಲಿಲ್ಲ, ತಗೊಂಡು ಬಂದಿದ್ವಿ ಇಲ್ಲೇ ಮಾಡೋಣ ಅಂತ. ಇಲ್ಲಿ ಪೂಜೆ ಮುಗಿಸೋದೇ 2 ಗಂಟೆ ಆಗೋಯ್ತು. ಕೆಳಗಡೆ ದೇವಸ್ಥಾನ ಇದೆಯಲ್ಲ, ಅಲ್ಲೊಂದು ಮರದ ಹತ್ರ ತಿಂಡಿ ಮಾಡೋಕ್ಕೆ ಜಾಗ ಇದೆ, ಎಲ್ಲರೂ ಅಲ್ಲೇ ಮಾಡೋದು, ಅಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಫಸ್ಟು ತಿಂಡಿ ಮಾಡ್ಕೊಬಿಡೋಣ, ಆಮೇಲೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ. ಅಲ್ಲೇ ಅಕ್ಕಪಕ್ಕ ಜಾತ್ರೆ ಎಲ್ಲ ಕಟ್ಟಿದ್ರು. ಕಡಲೆಪುರಿ, ಆಟ ಸಾಮಾನು, ಚಿಕ್ಕ ಮಕ್ಳದ್ದು ಪಾತ್ರೆ ಐಟಮು ಎಲ್ಲ ಇಟ್ಟಿದ್ದರು. ಅಲ್ಲೇ ಕೆಳಗಡೆ ಮರದ ಹತ್ರ ಬಂದ್ವಿ ಗೈಸ್. ಎಲ್ಲರೂ ತುಂಬ ಜನ ಕೂತು ಊಟ ಮಾಡ್ತಾಯಿದ್ರು ಆಲ್ರೆಡಿ. ಇನ್ನೊಂದೇನಪ್ಪ ಅಂದರೆ, ಇಷ್ಟು ಫೇಮಸ್ ಆಗಿರೋ ದೇವಸ್ಥಾನ ಇದು, ಬಟ್ ಇಲ್ಲಿ ಅನ್ನದಾಸೋಹ ಮಾತ್ರ ನಡೆಯಲ್ಲ ಗೈಸ್ ಯಾವಾಗ್ಲೂ. ಅದಕ್ಕೆ ಬರೋರೆಲ್ಲ ಯಾರು ಫ್ಯಾಮಿಲಿ ಎಲ್ಲರೂ ಬರ್ತಾರೆ, ಎಲ್ಲರೂ ಊಟ ಇಲ್ಲಿಗೆ ತಂದುಬಿಡ್ತಾರೆ, ಇಲ್ಲೇ ತಂದು ಊಟ ಮಾಡ್ಕೋತಾರೆ. ನಾವು ಬಾತು ಮೊಸರನ್ನ ಮತ್ತು ಮೊಸರು ಬಜ್ಜಿ ತೊಗೊಂಡೋಗಿದ್ವಿ. ನಾವು ಕೂತ್ಕೊಂಡು ಊಟ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇನ್ನೂ ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆಲ್ಲ ಹೋಗ್ಬೇಕಿತ್ತು.
ಗೈಸ್. ಅದ್ರ ಕೆಳಗಡೆನೆ ಇನ್ನೊಂದು ಹೊಳೆ ಇದೆ, ಅಲ್ಲಿ ಮೀನುಗಳಿದೆ. ರಾಮನಾಥಪುರ ಸ್ಪೆಷಲ್ಲು ಮೀನುಗಳು ನೋಡೋಕ್ಕೇ ಅರ್ಧ ಜನ ಹೋಗ್ತಾರೆ ಅಲ್ಲಿಗೆ. ಮೀನುಗಳಿಗೆಲ್ಲ ಊಟ ಹಾಕ್ತಾಯಿದ್ರು ತುಂಬ ಜನ. ನಾವು ಸ್ವಲ್ಪ ನಾವು ತಂದಿದ್ದು ಊಟನೂ ಮಿಕ್ಕಿತ್ತು, ಮತ್ತು ಮೀನುಗಳಿಗೆ ಅಂತಲೇ ಅಲ್ಲಿ ಪಾಪ್ಕಾರ್ನ್ ತಗೊಂಡಿದ್ವಿ. ಆ ಊಟ ಮತ್ತು ಪಾಪ್ಕಾರ್ನ್ ಎಲ್ಲ ಹಾಕೋಣ ಅಂತ ನಾವು ಹೊಳೆ ಹತ್ರ ಹೋದ್ವಿ. ಹೋಗಿ ಮೀನುಗಳು ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ, ತುಂಬಾ ಖುಷಿ ಆಯಿತು ಆ ಮೀನುಗಳು ನೋಡಿ. ಅದಕ್ಕೆ ಊಟ ಎಲ್ಲ ಹಾಕಿ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿರೋ ಮೀನುಗಳನ್ನ ಯಾರೂ ಬಲೆ ಹಾಕಿ ಹಿಡಿಯಲ್ಲ ಗೈಸ್, ಇದು ದೇವ್ರುಗಳ ಮೀನು ಅಂತ. ನಾವು ಊಟ ಹಾಕ್ತಿದ್ದಂಗೆ ಎಲ್ಲ ಮೇಲ್ಗಡೆ ಬಂದು ಬಂದು ತಿಂತಾಯಿತ್ತು. ಅದನ್ನ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಎಲ್ಲ ಒಟ್ಟಿಗೆನೇ ಬಂದು ಬಾಯಿ ಹಾಕ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಕೊಂಡು ಅವುಗಳಿಗೆ ಊಟ ಹಾಕಿ ಅಲ್ಲೇ ಕೂತು ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ತಗೊಂಡು, ಇನ್ನೊಂದು ಸ್ವಲ್ಪ ಹೊತ್ತು ಮೀನೆಲ್ಲ ನೋಡಿಕೊಂಡು, ದೇವಸ್ಥಾನ ಇತ್ತಲ್ಲ ಗೈಸ್, ಇನ್ನೊಂದು ದೇವಸ್ಥಾನ, ಅದನ್ನು ನೋಡ್ಕೊಂಡು ಹಂಗೆ ಹೊರಡೋಣ ಅಂತ ಹೊರಟ್ವಿ. ಇದು ರಾಮನ ದೇವಸ್ಥಾನನೇ ಗೈಸ್. ಅಲ್ಲಿ ಒಳಗಡೆ ಇನ್ನೊಂದು ವೀಡಿಯೋ ಫಸ್ಟು ಕ್ಲಿಪ್ಪಿಂಗ್ ನೋಡಿದ್ರಲ್ಲ, ಪಟ್ಟಾಭಿರಾಮ ದೇವಸ್ಥಾನ ಅಂತ, ಅದೇ ಬೇರೆ. ಇದು ರಾಮ ದೇವಸ್ಥಾನ, ಅದು ಪಟ್ಟಾಭಿರಾಮ ದೇವಸ್ಥಾನ. ಇದು ಒಳಗಡೆ ವಿಡಿಯೋ ಮಾಡೋಕ್ಕೆಲ್ಲ ಯಾರೂ ಏನೂ ಅನ್ನಲಿಲ್ಲ ಗೈಸ್, ಹಂಗಾಗಿ ಒಳಗಡೆ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಇಲ್ಲೂ ಬೇಗ ದರ್ಶನ ಆಯಿತು. ಒಳಗಡೆ ಚೆನ್ನಾಗಿತ್ತು ಫೋಟೋಸ್ಗೆಲ್ಲ. ನನ್ನ ಹಿಂದೆ ಗೋಪುರ ಕಾಣಿಸ್ತಿದೆಯಲ್ಲ, ಅಲ್ಲಿ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿತ್ತು ಅಂತ ಫೋಟೋಸ್ ಎಲ್ಲ ತಗೊಂಡು ವೀಡಿಯೋಸ್ ಮಾಡಿಕೊಂಡು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿ ಅಷ್ಟೊತ್ತಿಗೆ 3 ಗಂಟೆ, 2:30, 3 ಗಂಟೆ ಆಗೋಯ್ತು ಗೈಸ್. ತುಂಬಾ ಬಿಸಿಲಿತ್ತು, ಇನ್ನೂ ಲೇಟಾಗುತ್ತೆ ಅಂತ ಹೊರಟ್ವಿ. ಅಲ್ಲಿಂದ ಬರಬೇಕಾದ್ರೆ ಕಡಲೆಪುರಿ, ಸ್ವೀಟ್ ಎಲ್ಲ ತಗೊಂಡು ಮನೆಗೆ ಅಂತ ಅಲ್ಲಿಂದ ಹೊರಟ್ವಿ.
ದೇವಸ್ಥಾನದಿಂದ ಹೊರಗಡೆ ಬಂದ್ವಿ ಗೈಸ್. ಸಿಕ್ಕಾಪಟ್ಟೆ ಬಿಸಿಲಿತ್ತು. 3 ಗಂಟೆ 3:15 ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮತ್ತು ಅಲ್ಲಿ ಕೂರ್ಲಿಕ್ಕೆ ಯಾವುದೇ ಬಸ್ ಸ್ಟ್ಯಾಂಡ್ ಇರಲಿಲ್ಲ. ದೇವಸ್ಥಾನದಿಂದ ರಾಮನಾಥಪುರ ಬಸ್ ಸ್ಟ್ಯಾಂಡು ಸ್ವಲ್ಪ ದೂರನೇ ಇತ್ತು. ಇಲ್ಲೂ ಸ್ಟಾಪ್ ಕೊಡ್ತಾರೆ ಅಂತ ಅಲ್ಲೇ ನಿಂತಿದ್ವಿ. ತುಂಬ ಹೊತ್ತಾದಮೇಲೆ ಬೆಟ್ಟದಪುರ ಬಸ್ ಬಂತು. ಅಲ್ಲಿಂದ ಬೆಟ್ಟದಪುರಕ್ಕೆ ಬಂದ್ವಿ. ಬೆಟ್ಟದಪುರದಿಂದ ನಮ್ಮ ಆಂಟಿಯವರು ಹಂಗೆ ಊರಿಗೆ ಹೋದರು. ನಮಗೆ ಹುಣಸೂರು ಬಸ್ಸು ಇರಲಿಲ್ಲ. ಪಿರಿಯಾಪಟ್ಟಣಕ್ಕೆ ಬಂದು ಹೋಗೋಣ ಅಂದರೆ ಪಿರಿಯಾಪಟ್ಟಣ ಬಸ್ಸು ಇರಲಿಲ್ಲ. ತುಂಬ ಹೊತ್ತಾದಮೇಲೆ ಡೈರೆಕ್ಟ್ ಹುಣಸೂರು ಬಸ್ಸೇ ಸಿಕ್ತು ನಮಗೆ ಸದ್ಯ. ಅಲ್ಲಿಂದ ಊರಿಗೆ ಬಂದ್ವಿ. ಊರಿಗೆ ಬರೋ ಅಷ್ಟರಲ್ಲಿ ಒಂದು 5:30 ಆಯಿತು ಗೈಸ್. ಇಷ್ಟ ಆಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Chaithra Ramesh ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರೆಲ್ರಿಗೂ thank you. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.